ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕಿತ್ತೋದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿ ಇರುವಂತದ್ದು. ಆ ದೃಶ್ಯಗಳಲ್ಲಿ ನೋಡ್ತಿದ್ದ ಹಾಗೆ ಏನೋ ಈ ಒಂದು ತುಂಗಭದ್ರಾ ಜಲಾಶಯ 133 TMC ಸಾಮರ್ಥ್ಯ ಹೊಂದಿರುವ ಜಲಾಶಯ ಆಗಿರುವಂತದ್ದು. ಈಗಾಗಲೇ ಹೂಳು ತುಂಬಿಕೊಂಡು 30 TMCಗೂ ಅಧಿಕ ಏನೋ ಹೂಳು ತುಂಬಿಕೊಂಡಿರುವಂತದ್ದು, ಅಂದ್ರೆ 30 TMC ನೀರು ಹೂಳು ತುಂಬಿರುವಂತದ್ದು. ಜೊತೆಗೆ ಈಗಾಗಲೇ ಈ ಒಂದು 19ನೇ ಕ್ರಸ್ಟ್ ಗೇಟ್ ಏನಿದೆ ಕಿತ್ತೋಗಿರುವಂತದ್ದು. ಸರ್ಕಾರ ಅಂದ್ರೆ ಆಗಸ್ಟ್ 8 11ನೇ ತಾರೀಕು ಕೂಡ ಈ ಒಂದು 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಿತ್ತು. ಅಲ್ಲಿಂದ ಇಲ್ಲಿ ತನಕ ಅಂದ್ರೆ 9 ತಿಂಗಳುಗಳು ಕಳೆದ್ರು ಕೂಡ ಇಲ್ಲಿಯೂ ತನಕ ಯಾವುದೇ ರಾಜ್ಯ ಸರ್ಕಾರ ಇದನ್ನ ರಿಪೇರಿ ಮಾಡುವಂತ ಕೆಲಸಕ್ಕೆ ಕೈ ಹಾಕಿಲ್ಲ. ಮತ್ತೆ ಜೊತೆಗೆ ಆ ಸಂದರ್ಭದಲ್ಲಿ ಕಿತ್ತೋದ ಸಂದರ್ಭದಲ್ಲಿ ಕೂಡ ರಾಜ್ಯ ಸರ್ಕಾರ ಮಾತನ್ನ ಹೇಳಿತ್ತು, ಇದನ್ನ ಕೂಡಲೇ ನಾವು ಬೇಸಿಗೆ ಸಮಯದಲ್ಲಿ ಕೂಡ ನಾವು ಈ ಒಂದು ಕ್ರಸ್ಟ್ ಗೇಟ್ ಅನ್ನ ಅಳವಡಿಸ್ತೀವಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಖುದ್ದಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು DCM Shivakumar ಅವರು ಕೂಡ ಈ ಮಾತನ್ನ ಹೇಳಿದ್ರು. ಯಾಕಂತ ಹೇಳಿದ್ರೆ ಈ ರೈತರಿಗೆ ಈ ಒಂದು ಜಲಾಶಯ ನೆಚ್ಚಿಕೊಂಡು ಸುಮಾರು 3 ರಾಜ್ಯದ ರೈತರು ಕೂಡ ಲಕ್ಷಾಂತರ ಕುಟುಂಬಗಳು ಇದನ್ನ ನೆಚ್ಚಿಕೊಂಡು ಅವಲಂಬಿತವಾಗಿ ಬದುಕನ್ನ ಕಟ್ಟಿಕೊಂಡಿದ್ದಾವೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಒಂದ್ ಕಡೆ ಹೂಳನ್ನ ತೆಗಿತೀವಿ ಅನ್ನೋ ಮಾತು ಕೂಡ ಹೇಳ್ತಾ ಇದೆ, ಮತ್ತೆ ಒಂದ್ ಕಡೆ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದೆ. ಆದ್ರೆ ಇವೆಲ್ಲನೂ ನೋಡ್ತಾ ಇದ್ರೆ ಎಡೆಬಿಡಂಗಿತನದ ಸರ್ಕಾರ ಈ ತರ ಮಾಡ್ತಾ ಇದೆ ಅನ್ನೋ ಮಾತನ್ನು ಕೂಡ ರೈತರು ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಈ ಹಗ್ಗ ಜಗ್ಗಾಟದ ಮಧ್ಯೆ ಈನ ಜಲಾಶಯ ನೆಚ್ಚಿಕೊಂಡಿರ್ತಕ್ಕಂಥ ರೈತರು ನಿಜವಾಗ್ಲೂ ಅವರ ಬದುಕು ಕೂಡ ದುಸ್ತರ ಆಗ್ತದೆ. ಯಾಕಂತಂದ್ರೆ ರೈತರು ಇವತ್ತು ಬೀದಿ ಪಾಲಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿರುವಂತದ್ದು. ಯಾಕಂದ್ರೆ ಇಲ್ಲಿ ನಾವು ನೋಡೋದಾದ್ರೆ ಇದು ಮೇಲ್ನೋಟಕ್ಕೆ ಏನು ರಾಜ್ಯ ಸರ್ಕಾರ ಕೂಡಲೇ ಈ ಒಂದು ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಏನಿದೆ ಇದನ್ನ ಅಳವಡಿಸ್ಬೇಕಂತೇಳಿ ಈ ಭಾಗದ ರೈತರು ಕೂಡ ಒತ್ತಾಯ ಮಾಡ್ತಾರೆ. ಜೊತೆಗೆ ಇನ್ನೊಂದು ನಾವು ಗಮನಿಸುವಂತದ್ದು ಏನಂತ ಹೇಳಿದ್ರೆ ಈ ಒಂದು ಕನ್ನಯ್ಯ ಅಂಡ್ ಟೀಮ್ ಏನಿದೆ ಇದನ್ನ ತಜ್ಞರ ತಂಡ ಒಂದು ವರದಿಯನ್ನ ಕೊಡ್ತದೆ. ಆ ವರದಿ ಏನಂತ ಹೇಳಿದ್ರೆ 33 ಕ್ರಸ್ಟ್ ಗೇಟ್ಗಳು ಕೂಡ ಇದನ್ನ ಬದಲಾವಣೆ ಮಾಡಬೇಕನ್ನೋ ಮಾತನ್ನು ಕೂಡ ಹೇಳಿತ್ತು. ಆದ್ರೆ ಈಗಿನ ಸದ್ಯದ ಪರಿಸ್ಥಿತಿ ನಾವು ನೋಡೋದಾದ್ರೆ ಒಂದೇ ಒಂದು 19ನೇ ಕ್ರಸ್ಟ್ ಗೇಟ್ ಮಾತ್ರ ಬದಲಾವಣೆ ಮಾಡಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದೇನಂತಾರೆ, ಈ ಮುಂಗಾರು ಪೂರ್ವ ಆರಂಭ ಆಗಿರೋದ್ರಿಂದ ಅವಧಿಗೂ ಮುನ್ನ ಕೂಡ ಅತಿ ಹೆಚ್ಚು ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದೆ. ಈಗಾಗಲೇ 11 TMC ಅಷ್ಟು ನೀರು ಸಂಗ್ರಹವಾಗಿರುವಂತದ್ದು. ಇವತ್ತು ಈ ಒಂದು ಕ್ರಸ್ಟ್ ಗೇಟ್ ರಿಪೇರಿ ಇರೋದ್ರಿಂದ ಕೇವಲ 60ರಿಂದ 70 TMC ಮಾತ್ರ ಶೇಖರಣೆ ಮಾಡುವಂತದ್ದು ಆ ತಜ್ಞರ ತಂಡ ಕೂಡ ಒಂದು ವರದಿಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಇವತ್ತು ರೈತರು ಬಲಿಪಶು ಆಗ್ತಿರುವಂತದ್ದು ನಿಜವಾಗ್ಲೂ ಕೂಡ ದುರಂತವೇ ಸರಿ. Bhimaraj, BTV news, Vijayanagara.